ಸರ್, ಈಗ ಸಾರ್ವಜನಿಕವಾಗಿ ಚರ್ಚೆ ಆಗ್ತಾ ಇದೆ ಸರ್, ಸಂಪುಟ ಪುನರಚನೆ ಆದ್ರೆ ಅಥವಾ ಕೆಪಿಸಿಸಿ ಪದತ್ಯಾಗ ಮಾಡಿದ್ರೆ DK Shivakumar ಅವರು ಮೂಲೆ ಗುಂಪಾಗ್ತಾರೆ.
ನೋಡಪ್ಪ, ಯಾರ್ಯಾರ ಹಣೆಯಲ್ಲಿ ಏನೇನು ಬರ್ದಿದೆಯೋ ಅದಾಗುತ್ತೆ, ಗೊತ್ತಾಯ್ತಲ್ಲ? ಏನು ಮಾಡೋಕ್ಕಾಗೋದಿಲ್ಲ. ಈಗ ಆಂಧ್ರ ಪ್ರದೇಶ, ತೆಲಂಗಾಣದಲ್ಲಿ ರೇವಂತ್ ರೆಡ್ಡಿಯವರು ಬೇರೆ ಪಕ್ಷದಲ್ಲಿದ್ದರು, ಬಂದರು, ಮುಖ್ಯಮಂತ್ರಿ ಆದರು. ಅವ್ರ ಹಣೆಯಲ್ಲಿ ಬರೆದಿತ್ತು, ಆದರು. ಬಂದು 3 ವರ್ಷಕ್ಕೇ ಅವರು ಮುಖ್ಯಮಂತ್ರಿ ಆದರು. ಅದರಲ್ಲೇನಿದೆ? ಈಗ ಯಾರು ಹರಿಯಾಣದಲ್ಲಿ, ಗುಜರಾತ್ನಲ್ಲಿ ಫಸ್ಟ್ ಟೈಮ್ MLAs ಮುಖ್ಯಮಂತ್ರಿ ಆಗಿದ್ದಾರೆ, ಆಗಿದ್ದಾರಾ ಇಲ್ವಾ? ಹಾಂ, ಸೊ ರಾಜಕಾರಣದಲ್ಲಿ ಯಾವುದು ಸಾಧ್ಯವಲ್ಲ, ಅಸಾಧ್ಯವಾದ್ದು ಅಲ್ಲ. ಸೊ ಎಲ್ಲವೂ ಕೂಡ ಭರವಸೆಯ ಮೇಲೆ ನಡೀತದೆ.
ಸರ್, ಒಂದು
ಸರ್, ಕೊಟ್ಟ ಮಾತಿಗೆ ತಪ್ಪಿದ್ರೆ ಸಮುದಾಯಕ್ಕೂ ಅನ್ಯಾಯ ಮಾಡ್ದಂಗೆ ಆಗಲ್ವಾ ಸರ್?
ನಾನು ಯಾರು ತಪ್ಪಿದ್ರು ಅಂತ ಹೇಳಲೇ ಇಲ್ವಲ್ಲ,
ಅಲ್ಲ,
ಸರ್
ತಪ್ಪಿದ್ರೆ ಅಂತ ಹೇಳಿ.
ತಪ್ಪಿದ್ರೆ.
ನನಗೆ ಗೊತ್ತಿಲ್ಲ ಅದು, ಅದ್ರ ಬಗ್ಗೆ ನನಗೆ ಮಾಹಿತಿ
ಸರ್, ಒಂದು ಮಾತಿಗೆ ತಾವು ಸಾಕ್ಷಿಯಾಗಿದ್ರಿ ಅಂತ ಸರ್.
ಸರ್ ಸರ್ ಒಂದು ಈಗ ಪ್ರಮುಖವಾಗಿ
ಅಂದ್ರೆ ಹಿಂದೆ 2 ವರ್ಷ ಹಿಂದೆ ಆಡಿದ ಒಂದು
ಇಲ್ಲ.
ಸರ್ಕಾರ ರಚನೆ ಸಂದರ್ಭದಲ್ಲಿ
ಮಾತಿಗೆ
ನಾನೆಲ್ಲದಕ್ಕೂ ಸಾಕ್ಷಿನೇ. ನಾನು ಒಂದು ಮಾತಿಗಲ್ಲ, ಎಲ್ಲದಕ್ಕೂ ಸಾಕ್ಷಿನೇ. ನಾನು congress ಪಕ್ಷದ ಕಾರ್ಯಕರ್ತ.
ಸರ್ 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 ಒಂದು ಸರ್ ಸರ್ ಸುರೇಶ್ ಸರ್, ಒಂದು
ಅಲ್ಲ, ಪ್ರತ್ಯಕ್ಷ ಸಾಕ್ಷಿಯಾಗಿದ್ರಿ 2.5 ವರ್ಷದಿಂದ.
ನಾನು ಎಲ್ಲದಕ್ಕೂ ಸಾಕ್ಷಿನೇ.
ಸರ್ ಅಲ್ಲ
ನಾನು ಸ್ವಲ್ಪ ಹೇಳ್ತೀನಿ ಕೇಳಿ, congress ನ ಕಾರ್ಯಕರ್ತ.
ಸರ್, ಹೈಕಮಾಂಡ್ ಕೊಟ್ಟಂತಹ ಮಾತಿಗೆ ಸರ್,
ಸರ್, ಈಗ ಕಳೆದ ಸರ್ ಸರ್ಕಾರ ರಚನೆ ಸಂದರ್ಭದಲ್ಲಿ ಸಿಎಂ ಅವ್ರನ್ನ ನೇಮಕ ಮಾಡಬೇಕಾದಂತ ಸಂದರ್ಭದಲ್ಲಿ ತಾವು ಪ್ರಮುಖವಾದಂತ ಪಾತ್ರವನ್ನ ದೆಹಲಿಯಲ್ಲಿ ವಹಿಸಿದ್ರಿ ಅನ್ನುವಂಥದ್ದು. ಹಾಗಾಗಿ ಆ ಸಂದರ್ಭದಲ್ಲಿ ಏನು
ನೋಡಿ, ಸ್ವಲ್ಪ ಹೇಳ್ತೀನಿ ಕೇಳಿ ಇಲ್ಲಿ. ನಾನೊಬ್ಬನೇ ಅಲ್ಲ, ನೂರಾರು ಜನ ಅಲ್ಲಿ ಶಾಸಕರುಗಳು, ಮುಖಂಡರುಗಳು ಎಲ್ಲರೂ ಇತ್ತು. ಎಲ್ರಿಗೂ ಕೂಡ ಒಂದು ಕುತೂಹಲ ಇತ್ತು, ದೆಹಲಿನಲ್ಲಿ ಏನು ತೀರ್ಮಾನ ಆಗುತ್ತೆ ಅಂತ. ಪಕ್ಷದ ವರಿಷ್ಠರು ಏನು ತೀರ್ಮಾನ ಮಾಡಿದ್ರು ಅದು 4 ಗೋಡೆ ಮಧ್ಯೆ ನಡೆದಂಥ ತೀರ್ಮಾನ.
ಅಲ್ಲ, ಅದಕ್ಕೆ ಕೇಳ್ತಿರೋದು ಅಧಿಕಾರ ಹಂಚಿಕೆ ಅನ್ನುವಂಥ ಚರ್ಚೆ ಆಗಿದೆಯಾ ಅಂತ ನಿಮ್ಮ ಹತ್ರ ಕೇಳ್ತಾರೆ.
ಆ ನಾಲ್ಕು ಗೋಡೆ ಮಧ್ಯೆ ನೀವು ಇದ್ರಲ್ಲ ಸರ್?
ನನಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ. ನೀವು ನಮ್ಮ ವರಿಷ್ಠರನ್ನೇ ಕೇಳಬೇಕು, ನಮ್ಮ ವರಿಷ್ಠರನ್ನೇ ಕೇಳಬೇಕು ಅದ್ರ ಬಗ್ಗೆ. ನನಗೆ ಅದ್ರ ಬಗ್ಗೆ
ಅಲ್ಲಿದ್ದವ್ರು ನೀವೇ ಸರ್, ಆ ನಾಲ್ಕು ಗೋಡೆಯ ಮಧ್ಯೆ ಆದಂತಹ ತೀರ್ಮಾನದಲ್ಲಿ ನೀವು ಇದ್ರಲ್ವಾ ಸರ್?
ಸಿ ನೋಡಿ, ಸ್ವಲ್ಪ ಹೊತ್ತಿಗೆ ಕೇಳಿ, ನಾನು ಇದ್ನೋ ಇಲ್ವೋ ನನಗೆ ಗೊತ್ತಿಲ್ಲ.
ಅಲ್ಲ, ಪ್ರೆಸೆನ್ಸ್ ಬಗ್ಗೆ ಯಾಕೋ ಡೌಟ್ ಇತ್ತು ಮಾತಾಡ್ತೀರಾ ಸರ್?
ಮಾಹಿತಿ ನೀವು ಏನೇ ಇದ್ರೂ ಅದನ್ನ ಪಕ್ಷದ ವರಿಷ್ಠರನ್ನ ಕೇಳಬೇಕು.
ವರಿಷ್ಠರು ನಮ್ಗೆ ಸಿಗಲ್ವಲ್ಲ ಸರ್.
ಸಿಗ್ತಾರೆ ರೀ, ಹುಡುಕ್ಬೇಕು. ನಿಮ್ಗೆ ಸಿಗದೆ ನನಗೆ ಸಿಗ್ತಾರಾ?
ಅಲ್ಲ, ನೀವು ಪ್ರೆಸೆಂಟ್ ಇದ್ದವರಲ್ಲ ಸರ್, ಅದಕ್ಕೆ.
ನಿಮಗೆ ಸಿಗೋದು ಜಾಸ್ತಿ.
ಅಲ್ಲ ಸರ್, ಸರ್
ಗೊಂದಲಗಳಿಗೆ ಹೈಕಮಾಂಡ್ ಒಂದು ಸ್ಪಷ್ಟತೆ ಕೊಡ್ಬೇಕಂತೀರ ಸರ್?
ಖಂಡಿತ ಸ್ಪಷ್ಟತೆ ಕೊಟ್ಟೇ ಕೊಡ್ತಾರೆ. ಅವ್ರ ವಿಚಾರಗಳನ್ನ, ನಿಮ್ಮ ವಿಚಾರಗಳನ್ನ ಎಲ್ಲನೂ ಗಮನಿಸ್ತಾ ಇದ್ದಾರೆ.
ಸ್ಪಷ್ಟತೆ ಕೂಡ ರೈಟ್ ಟೈಮ್ ಸರ್ ಇದು.
ನನಗೆ ಗೊತ್ತಿಲ್ಲ, ಕಾದ್ ನೋಡೋಣ.
ಸಾಕಷ್ಟು ಗೊಂದಲಗಳು ಸೃಷ್ಟಿ ಆಗ್ತಾ ಇದೆ.
ಅಲ್ಲ, ನಿಮ್ಮ ಮನವಿಗಳಿಗೆ, ಬೇಡಿಕೆಗಳಿಗೆ ಹೈಕಮಾಂಡ್ ಮಟ್ಟದಲ್ಲಿ ಸ್ಪಂದನೆ ಸಿಗ್ತಿದ್ಯಾ ಹೇಗೆ ಸರ್?
ನನ್ನ ಯಾವುದೇ ಮನವಿ ಇಲ್ಲ, ನನ್ನ ಯಾವುದೇ ಮನವಿಗಳು ಇಲ್ಲ. ನನ್ನ ಆಸೆ ಇದೆ,
ಸಿಎಂ ಆಗ್ತೀರಾ ಸರ್?
ಆ ಆಸೆ ಆದ್ರೂ ಈಡೇರುತ್ತೆ ಸರ್.
ಗೊತ್ತಿಲ್ಲ, ಭಗವಂತನ ಆಶೀರ್ವಾದ.
GBA ಚುನಾವಣೆ ನೇತೃತ್ವದಲ್ಲಿ ನಡೀತಿದೆ ಸರ್.
congress ನೇತೃತ್ವದಲ್ಲಿ, D. K. Shivakumar ಅವ್ರ ನೇತೃತ್ವದಲ್ಲಿ, ಸಿದ್ದರಾಮಯ್ಯನವ್ರ ನೇತೃತ್ವದಲ್ಲಿ ನಡೀತದೆ.
ಪಕ್ಷದ ಅಧ್ಯಕ್ಷ ಯಾರಾಗಿರ್ತಾರೆ ಅನ್ನೋದು.
ಎಲ್ಲಿವರೆಗೂ ಶಿವಕುಮಾರ್ ಅವರು ಇರ್ತಾರೋ ಅವ್ರ ನೇತೃತ್ವ ಇದ್ದೇ ಇರ್ತದೆ.
ಸರ್, ಈಗ D. K. Shivakumar ಅವರ ಶ್ರಮ ಹೈಕಮಾಂಡ್ ಗೊತ್ತಿದೆ, ಅವರು ಎಷ್ಟು ಎಫರ್ಟ್ ಹಾಕಿದ್ದಾರೆ ಗೊತ್ತಿದೆ, ಯಾರ ಕಾರಣದಿಂದ ಸರ್ಕಾರ ಬಂತು ಅನ್ನೋದು ಗೊತ್ತಿದೆ. ಹೀಗಿದ್ದು ಕೂಡ ಈ ಕಾಟ ಯಾಕೆ ಅಂದ್ರೆ ಯಾಕೆ ಕೊಡದೇನೆ ಕಾಯಿಸ್ತಾ ಇರೋದು ಯಾಕೆ?
ಅದು ನನಗೆ ಗೊತ್ತಿಲ್ಲಪ್ಪ, ನಾನು ಭಾಳ ಸಣ್ಣವನು,
ಅಲ್ಲ, ಈ ವಿಚಾರದಲ್ಲಿ ಹೈಕಮಾಂಡ್
ನನ್ನ ಹತ್ರ ಏನು ಸಿಗಲ್ಲ ಮೆಟೀರಿಯಲ್ ಬಿಡ್ರಪ್ಪ.
ಅಲ್ಲ ಸರ್, ಇಷ್ಟೆಲ್ಲ ಚರ್ಚೆ ಆಗ್ತಿದೆ, ಬಟ್ ಈ ವಿಚಾರದಲ್ಲಿ ಯಾಕೆ ಸರ್ ಹೈಕಮಾಂಡ್ ಮೌನ ವಹಿಸ್ಕೊಂಡು ಅಥವಾ ಒಂದು ನಿರ್ಧಾರವಾಗಿ ಒಂದು ಸ್ಪಷ್ಟವಾಗಿ ಹೇಳ್ಬೋದಲ್ಲ?
ನೋಡಿ, ಬೇರೆ ಬೇರೆ ಕರ್ನಾಟಕ ಒಂದೇ ಅಲ್ಲ, ಅನೇಕ ವಿಚಾರಗಳಿರ್ತದೆ. ಅವರು ಆಕ್ಯುಪೈಡ್ ಬೇರೆ ಬೇರೆ ಕಾರ್ಯಕ್ರಮಗಳಲ್ಲಿ ಬೇರೆ ಬೇರೆ ಇದು ಸಂದರ್ಭಗಳು, ಚರ್ಚೆಗಳು ನಡೀತಾ ಇರ್ತದೆ. ಸೊ ಯಾವುದೇ ಒಂದು ತೀರ್ಮಾನ ನಿರ್ಣಯಗಳು ಮಾಡಬೇಕು ಅಂತ ಅಂದಾಗೂ ಹಲವಾರು ರೀತಿಯಲ್ಲಿ ಚಿಂತನೆಗಳನ್ನು, ಆಯಾಮಗಳನ್ನು ಆಯಾಕಟ್ಟಿನಲ್ಲಿ ನೋಡಿ ತೀರ್ಮಾನವನ್ನು ಮಾಡ್ತಾರೆ. ಸೊ ಅದು ಬಿಹಾರ್ ಚುನಾವಣೆ ಆಗಿದೆ. ಬಿಹಾರ್ ಚುನಾವಣೆಯಲ್ಲಿ ಏನೆಲ್ಲ ಕಾರಣ, ಸೋಲಿಗೆ ಕಾರಣ ಏನು ಎತ್ತ ಅನ್ನೋದನ್ನು ನೋಡ್ತಾ ಇದ್ದಾರೆ. ಮತ್ತು ಜೊತೆಗೆ ಬೇರೆ ಬೇರೆ ರಾಜ್ಯದ ಚುನಾವಣೆಗಳು, ಮುಂಬರುವ ಚುನಾವಣೆಗಳಿದೆ. SIR ಬಗ್ಗೆ ಚರ್ಚೆಗಳು ನಡೀತಾ ಇದೆ. ಅಲ್ಲಿ ರಾಜ್ಯದ 12 ರಾಜ್ಯಗಳಲ್ಲಿ SIR ಪ್ರಾರಂಭ ಮಾಡೋದ್ರಿಂದ ಅಲ್ಲಿ ಏನು ಮಾಡಬೇಕು ಅಂತೇಳಿ ಪಕ್ಷದ ಸಂಘಟನೆ ಬಗ್ಗೆ, ಹೋರಾಟದ ಬಗ್ಗೆ, ಒಂದು ವಿರೋಧ ಪಕ್ಷವಾಗಿ ಏನೆಲ್ಲ ಕಾರ್ಯತಂತ್ರವನ್ನು ರೂಪಿಸಬೇಕೋ ಅದೆಲ್ಲವನ್ನು ಕೂಡ ಒಂದು ನ್ಯಾಷನಲ್ ಪಾರ್ಟಿಗೆ ದಿನ ಕೆಲಸ ಇದ್ದೇ ಇರ್ತದೆ. ಸೊ ಅದರಲ್ಲಿ ಬ್ಯುಸಿ ಇರ್ತಾರೆ.
ಸೊ ಬಿಹಾರ ಚುನಾವಣೆ ಎಫೆಕ್ಟ್ ಅಂತ ಹೇಳ್ತೀರಾ ಸರ್ ಈಗಿನ ಕರ್ನಾಟಕದ ವಿಚಾರ?
ಗೊತ್ತಿಲ್ಲಪ್ಪ ಚರ್ಚೆ. ಈಗ ನೀವು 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 ಒಂದು ದಿನಕ್ಕೆ ಹಾಕ್ಬಿಟ್ಟು ಮುಗಿಸ್ಬಿಡ್ತೀರಿ, ಒಂದು ದಿನನೋ ಎರಡು ದಿನನೋ. ಹಾಂ, ಆದರೆ ಪಕ್ಷ ಆಗಿದ್ದು ಜವಾಬ್ದಾರಿ ಇದ್ದದ್ದು ಏನೆಂತಕ್ಕೆ ಯಾವ ರೀತಿ ಕಾರಣಗಳನ್ನು ಅನಾಲಿಸಿಸ್ ಮಾಡಬೇಕಲ್ಲ, ಅನಾಲಿಸಿಸ್ ಮಾಡಿ ಅವರು ಅದಕ್ಕೆ ಚರ್ಚೆಗಳು ಮಾಡಿ ಎಲ್ಲ ಹೋಗಿದ್ದಂಥ ಅಬ್ಸರ್ವರ್ಸು ಯಾರ್ಯಾರು ಚುನಾವಣೆಯಲ್ಲಿ ಭಾಗವಹಿಸಿದ್ರು ಅವ್ರ ಹತ್ರ ಎಲ್ಲ ಒಪಿನಿಯನ್ ಕೇಳಿ ಕೇಳಿ ಮುಂದಿನ ನಡೆ ಏನು ಮಾಡಬೇಕು, ಸಂಘಟನೆನ ದೃಷ್ಟಿಯಿಂದ ಎಲ್ಲಿ ಕರೆಕ್ಷನ್ಸ್ ಮಾಡ್ಕೋಬೇಕು ಅನ್ನೋದನ್ನು ಚರ್ಚೆ ಮಾಡಬೇಕಲ್ಲ. Thank you.
Sir, ಇಷ್ಟೆಲ್ಲ ಇದ್ಮೇಲೆ D. K. Shivakumar ಅವರು ಒಬ್ಬಂಟಿ ಆಗ್ಬಿಟ್ಟಿದ್ದಾರೆ ಅಂತ ಸರ್. ಈಗ ಡೆಲ್ಲಿಗೆ ಹೋಗ್ಬೇಕಂದ್ರೂ ಏಕಾಂಗಿಯಾಗಿ ಹೋಗ್ತಾರೆ, ಏಕಾಂಗಿಯಾಗಿ ಬರ್ತಾರೆ. ಅದೇ ಸಿಎಂ ಅವ್ರು ಹೋಗ್ಬೇಕಂದ್ರೆ ಅವ್ರ ಬಣ ಎಲ್ಲ ಹೋಗುತ್ತೆ, ಇಡೀ ಸಚಿವರ ಒಂದು ದಂಡೇ ಹೋಗುತ್ತೆ. ಏನ್ ಸರ್, ಯಾವ ರೀತಿ ಇದನ್ನ ನಾವು
D.K. Shivakumar ಅವರ ದೆಹಲಿಯ ಸಂಪರ್ಕ 40 ವರ್ಷಗಳದು. 40 ವರ್ಷದಿಂದನೂ ಒಬ್ಬರೇ ಹೋಗ್ತಾರೆ, ಒಬ್ಬರೇ ಬರ್ತಾರೆ.
ಯಾಕಂದ್ರೆ ಸರ್, ಶಾಸಕರ ಅಭಿಪ್ರಾಯ ಕೂಡ ಮುಖ್ಯ ಅನ್ನೋ ಚರ್ಚೆಗಳು ಬರ್ತಾ ಇದೆ.
ಇಲ್ಲ, ಶಾಸಕರ ಅಭಿಪ್ರಾಯ ಮುಖ್ಯ ಅಂತ ಅಂದ್ರೆ ನಾಯಕತ್ವದ ಬದಲಾವಣೆ ಪ್ರಶ್ನೆ ಬಂದಾಗ ಈಗೇನಿಲ್ವಲ್ಲ, ಈಗ ಆ ವಿಚಾರ ಚರ್ಚೆ congress ಪಕ್ಷದಲ್ಲಿ ಇಲ್ವಲ್ಲ,
ಸದ್ಯಕ್ಕೆ ನಾಯಕತ್ವ ಬದಲಾವಣೆ ಇಲ್ಲ ಅಂತ
ಸದ್ಯಕ್ಕೆ ಅದರ ಬಗ್ಗೆ ಇಲ್ಲ, ಕಾದ್ ನೋಡೋಣ.
3 ವರ್ಷಕ್ಕಾಗ್ಬೋದಾ ಸರ್?
ಸರ್ ಈಗ ಸರ್.
3 ವರ್ಷಕ್ಕೆ ಏನಾದ್ರು?
ಗೊತ್ತಿಲ್ಲ ಗುರು, ನನಗೇನು ಗೊತ್ತು.
ಸರ್, DK
ಒಂದು 6 ತಿಂಗಳು ಹಿಡಿಯುತ್ತೆ ಸರ್ ಎಲ್ಲ ಚರ್ಚೆ ಮಾಡೋಕೆ.
ಜನ ಏನೇನು ಮಾತಾಡ್ತಾರೋ, ನೀವೇನೇನು ಮಾತಾಡ್ತೀರೋ ಟಿವಿನಲ್ಲಿ ನಾವು ನೋಡ್ತಾ ಕೂತಿರ್ತೀವಿ ಅಷ್ಟೇ.
ಎಲ್ಲದಕ್ಕೂ ಸಾಕ್ಷಿ ಇದ್ದೀರಲ್ಲ ಸರ್, ಗೊತ್ತಿ ಸಾಕ್ಷಿ ಇದ್ದೀರಿ ನೀವು
ಬಟ್ ಗೊತ್ತಿರೋದು ನೀವು ಮಾತಾಡ್ತಾ ಇಲ್ಲ.
ನೀವು ಮಾತಾಡಿದ್ರೆ ಕರೆಕ್ಟಾಗೆ ಮಾಡ್ತೀನಿ.
ಎಲ್ಲದಕ್ಕೂ.
ನಾನೇನು ಮಾತಾಡಲಿ
ಗೊತ್ತಿರೋದು ಮಾತಾಡಿ ಸರ್.
ಹೇಳ್ದೆ ನಾನು ಇಷ್ಟೊತ್ತು. ನೀವು ಕೇಳಿದ್ದಕ್ಕೆ ಯಾವುದಕ್ಕೂ ಇಲ್ಲ ಅಂತ ಹೇಳಲಿಲ್ಲ. ನೋ
ಹೌದು ಸರ್,
ಎಲ್ಲ
ಕಾಮೆಂಟ್ಸ್ ಅಂತ ಹೇಳಿ
ಹೌದು ಸರ್.
ಮರ್ತಿದ್ದಂಗೆ.
ನಾನು ನೋ ಕಾಮೆಂಟ್ಸ್ ಅಂತ ನಾ ಯಾವುದಕ್ಕಾದರೂ
ಇಲ್ಲ ಇಲ್ಲ ಸರ್, ಬಟ್ ಜಾಣ ಮರವಲ್ಲೇ ಮಾತಾಡಿದ್ರಿ ಸರ್.
ರೆಸಲ್ಟ್ಸ್ ಬಗ್ಗೆ ತುಂಬಾ ರೆಸಲ್ಟ್ಸ್ ಬಗ್ಗೆ.
ಅಲ್ಲ. ಜಾಣ ಮರವು ಅಂದರೆ.